MLA గారు ఏం మన.
ಬಾಕಿನವರೆಲ್ಲ ತುಂಬ ಗುಂಪು ಗುಂಪು ಕುಡ್ಕೊಂಬೇಡ್ರಿ, ಆರಾಮಾಗಿ.
ಬನ್ನಿ ನಮ್ಮ ಚೇರ್ಮನ್ರು ಇಲ್ಲಿ ಪಂಚಾಯತ್. ಬಾ, ಒಂದು ಫೋಟೋ ತಗೊಂಬಿಡು ಆಮೇಲೆ. ಆ ಕಡೆ ಬಾ, ಬಾ ನೀನು ಬಾ, ಆ ಕಡೆ ಬಾ. ರಾಜು, ಕೂತ್ಕೊಳ್ರಿ ಎಲ್ಲ ಈ ಕಡೆ.
ಅಯ್ಯಯ್ಯೋ, ಆರಾಮ ತಗ ತಕ್ಕ, ಆರಾಮ ತಗ.
ಈಗ 9ನೇ ತಾರೀಕು ಡೇಟ್ ಫಿಕ್ಸ್ ಮಾಡ್ತೀವಿ.
ಬಾ ಈ ಕಡೆ.
9, 19.
9 ಬರೋ ತಿಂಗಳು, ಆಗಸ್ಟ್ 9ನೇ ತಾರೀಕು 7,000 ಮನೆ ಕೊಡ್ಬೇಕು. ಅಲ್ಲಿ ಎಲ್ಲಿ ಕಾರ್ಯಕ್ರಮ ಮಾಡ್ಕೊಳ್ಳೋದು ಅಂತ ಒಂದು ಮನೆಗಳು.
ನೀವು ಡಿಸೈಡ್ ಮಾಡೋಣ, ನಾವೇನು ಫೋಟೋ ಮಾಡ್ತೀವಿ ಜನ ಕರ್ಕೊಂಡು.
ಹಾಂ, ಇಲ್ಲ, ಇಲ್ಲಿ ಏನು ಅಂತ ಮಾಹಿತಿ ಬಂತಂದ್ರೆ ಅಣ್ಣ, ಬಸವರಾಜ ಬೊಮ್ಮಾಯಿ ಕಲ್ಲು ಹಾಕಿದ್ದಾರೆ ಇಲ್ಲಿ.
ಇಲ್ಲ ಅಲ್ಲ, ಅದು ಅಗ್ರಾರ್ ಅಗ್ರಾರ್ ಇದು ಇನ್ನೂ ಬಂದೇ ಇಲ್ಲ.
ಅಗ್ರಹಾರ ಈಗ ಎಷ್ಟು ಮನೆಗಳು?
1112 ಮನೆಗಳು.
ಎಲ್ಲ ರೆಡಿ ಆಗಿದೆ. 100% ಲೋನ್ ಹೆಂಗಾಗಿದೆ?
ಈಗ 9ನೇ ತಾರೀಕು ಕೊಡ್ಬೇಕು.
ಕಾರ್ಯಕ್ರಮ ಎಲ್ಲಿ ಮಾಡೋದನ್ನ?
ನಾವು ಜಾಗ ಮಾಡ್ಬೋದು ಬರ್ಗಡಿ.
ಕೇಳಪ್ಪ, ನಾನು CM ಬರ್ತೀನ 100% ಹೇಳಿಲ್ಲ ನಾನು. ಈಗ CM ಕಾರ್ಯಕ್ರಮ ಎಲ್ಲಿ ಮಾಡೋದು ನಾವು ಪೂರ್ವ ಮಾಡಲ್ಲ, ಎಲ್ಲ ಒಂದ್ ಕಡೆ ಮಾಡ್ತೀವಿ. CM ಬರುವಾಗ ಚೆನ್ನಾಗಿ ಮಾಡ್ಬೇಕಂತ ನಮ್ಮ ಅಪೇಕ್ಷೆ. ಎಲ್ಲ ಮನೆಗಳು ನಾವು 7,000 ಮನೆಗಳು ಕೊಡ್ತೀವಲ್ಲ, 7,000 ಮನೆನೂ ಒಂದು 4 ದಿನ ಆಗಲಿ ಪರವಾಗಿಲ್ಲ, ನಾನು ಎಲ್ಲ ಕಡೆ ವಿಸಿಟ್ ಕೊಡ್ತೀನಿ.
ಎಸ್, ಏನ್ ಗೊತ್ತಾ ಸರ್, ಲೋನ್ ಮಾಡಿ EMI ಸ್ಟಾರ್ಟ್ ಆಗ್ಬಿಡ್ತದೆ ಸರ್.
ಬಡವ್ರಿಗೆ ಅನ್ಯಾಯ ಆಗ್ಬಾರ್ದಲ್ಲ. ಏನು ಹಡ ಹುಡಿ ಅಂತ ಕೊಟ್ಬಿಟ್ಯಾ? ಹಾಂ, ಹೌದು ಹೌದು.
ಅಟ್ಲೀಸ್ಟ್ ಅವ್ನು ಒಂದು ತಿಂಗಳು ವೆಯ್ಟ್ ಮಾಡ್ತಾನೆ. EMI start ಆದ್ಮೇಲೆ ಏನೋ ಸಣ್ಣ ಪುಟ್ಟ ರಿಪೇರಿ ಮನೆ ಮಾಡ್ತಾನೆ.
ಇಲ್ಲ, ನಿಮ್ಮ ಗಮನಕ್ಕೆ ಇರಬೇಕು.
ಲೋನ್ ಕಟ್ಟು 6 ತಿಂಗಳು ಕಾಯ್ಬಾರ್ದು ಅವನು.
ನಾನೇನಂತ ಅಂದ್ರೆ ಈಗ ನಾನೇನು ವಿಶ್ವನಾಥನ, ಈಗ ಎಲ್ಲೋ CM ಕೊಡ್ತೀವಿ ಅಂತ ತಿಳ್ಕೊಳ್ಳಿ, ಅಷ್ಟೆಲ್ಲ ನಮ್ಮ ಮುಗೀತಂತ ತಿಳ್ಕೊಂಬೇಡಿ.
ಏನ್ ಸಮಾಚಾರ ಅಣ್ಣ?
ನಾನು 7,000 ಮನೆಗೂ ವಿಸಿಟ್ ಕೊಡ್ತೀನಿ ಅಣ್ಣ. ಒಬ್ಬ ಬಡವ್ರಿಗೆ ಅನ್ಯಾಯ ಆಗ್ಬಾರ್ದು.
ಸರಿ ಐತೆ.
ಹಾಂ, ಜ್ಞಾಪಕ ಇದೆಯಾ?
ಸ್ವಾಮಿ,
ಇರು, ಒಂದು ನಿಮಿಷ ಇರು.
ಹಾಂ,
ಏನೋ ಬೇರೆ ವಿಚಾರ ಬಾಮ್ಮ.
ಅದು ಗಮನದಲ್ಲಿ ಐದೇ ಕೊಡಿ,
Sure sir.
ಮಾತಾಡ್ತಾರೆ.
ನಾಲ್ಕೇ ಕೊಡಿ, ನಂಗೆ ಸಮಸ್ಯೆ ಇಲ್ಲ. ಜನಗಳು ತೊಂದರೆ ಆಗ್ಬಾರ್ದು. ಸುಮ್ಮನೆ ನಾಮಕೆ ಅಂತ ಕೊಡಬಾರ್ದು.
ನೀವು ಏನ್ ಗೊತ್ತಾ ಸರ್, ಫಿನಿಶ್ ಮಾಡಿ
ಹಾಂ,
Drinking water, electricity.
cheque ಕೊಟ್ಬಿಡಿ ಸರ್,
Yes sir.
ಒಂದು ವಾರ ಅದಕ್ಕಂತಾನೆ ಹಾಕೊಂತೀನಿ ನಾನು.
ಬಂದ್ಬಿಡ್ತಾರೆ ಮನೆ ಒಳಗಡೆ.
Yes sir.
7,000 ಮನೆಗೂ ವಿಸಿಟ್ ಕೊಡ್ತೀನಿ ನಾನು.
Done sir.
ಹಾಂ, ಏನಕ್ಕಂದ್ರೆ ಎಲ್ಲ ಒಂದು ಕಾರ್ಯಕ್ರಮ ಚೆನ್ನಾಗಿರುತ್ತೆ ಮಾಡ್ಬಿಟ್ಟು ಬೇರೆ ಕಡೆ ಇದಾಗ್ಬಾರ್ದು.
ಅವರೇನೆ ಮಾಡಿದ್ರು ಇಲ್ಲ ಅನ್ಕೊಂಡು
ಜಮೀರ್ ಸರ್, ಈ ಕಡೆ ಬನ್ನಿ.
ಹಾಂ, ಹಾಂ, ಏನಮ್ಮ
ಹಿಂಗೆ ಹೋಗ್ಬಿಡ್ತಾರೆ. ಕೊಡ್ದವನು ವಯಸ್ಸಾಗಿ
ಮನೆ ಇಲ್ಲ ಇವ್ರಿಗೆ ಹೇಳಿ ಹೇಳಿ ಸಾಕಾಯ್ತು.
ಬಾಸ್ ಹೇಳಿ, ಅವ್ರ ಯಜಮಾನ್ರು.
ನಾನು ದುಡ್ಡು ಕಟ್ಟೋ ಶಕ್ತಿ ಇಲ್ಲ, ನಂಗೆ ದುಡ್ಡು ಕಟ್ಟೋ ಶಕ್ತಿ ಇಲ್ಲ.
ಕಾಸಿಲ್ಲ, ಕಾಸಿಲ್ಲ ಕೊಟ್ಟು ನೀವೇ ಫರ್ನಿಚರ್ ಎಲ್ಲ ಹಾಕ್ಸಿ ಕೊಡ್ಬೇಕು ನೋಡ್ರಿ.
ನನಗೆ ಕೇಳಿ ಗೊತ್ತು, ನಾನು ಇರೋದೆಲ್ಲ ಗೊತ್ತು.
ನಡಿ, ಏನ್ ಮಾಡೋದು ನೀವು?
ಕೇಳಿ
ಏ ಅಣ್ಣ, ಫ್ರೀ ಸೈಟ್ ಹೇಳಿದ್ರಲ್ಲ
ಏನು ಕೆಲಸ ಮಾಡ್ತೀನಿ, ಗುಡಿಸೆ ಮಾಡಿದ್ದೀನಿ ಸ್ವಾಮಿ ನಾನು.
ಅಣ್ಣ, ಫ್ರೀ ಸೈಟ್ ಕೊಟ್ಟಿದ್ದು ಬನ್ನಿ ಇವ್ರಿಗೆ.
ಕೇಳ್ರಿ ಅವ್ರನ್ನ, ಎಲ್ಲ ಕೇಳಿ
ಆಯ್ತು,
ಬಾ,
ನಂಗೊಂದು ಮನೆ ಕೊಡಿ.
ಆಯ್ತು.
ಅದ್ರಲ್ಲಿ ಅರ್ಧ ನನಗೆ, ಅರ್ಧ ನಿನ್ಗೆ.
ನಾನು ಮನೆ ಕೇಳ್ತೀನಿ ಸ್ವಾಮಿ, ಜಮೀನು ಕೇಳ್ತೀನಿ. ಇರೋಕ್ಕೆ ಜಾಗ ಇಲ್ಲ, ನಂಗೊಂದು ಮನೆ ಕೊಡಿ. ಅಷ್ಟು ವರ್ಷದಿಂದ ಇದ್ದೀನಿ ನಾನು ತೋಟಗೆರೆ ಜೀವನ ಮಾಡ್ಕೊಂಡು, ನಂಗೆ ಯಾಕೆ ಆಶ್ರಯ ಇದೊಂದು ಜಮೀನು ಕೊಡಿ ಅಂತ ಕೇಳ್ತಾ ಇದ್ದೀನಿ ಸ್ವಾಮಿ.
ಏನು ಜಮೀನು ಮನೆ ಏನು ಹೇಳಿದ್ರು?
ಏನಿಲ್ಲ ಸ್ವಾಮಿ, ಇರೋ ಬಾಡಿಗೆ ಮನೆಗೆ ಇದ್ದೀನಿ ಸ್ವಾಮಿ.
ಏನು ಹೇಳಿದ್ರಮ್ಮ? ಕೊಡ್ತೀನಿ ಅಂತ ಏನೋ ಭರವಸೆ ಹೇಳಿದ್ರು?
ಕೊಡ್ತೀನಿ ಅಂತ ಹೇಳ್ತಾವ್ರೆ ಅಷ್ಟೇ.
ಹಾಂ ಹಾಂ ಹಾಂ. ಏನೋ ಅರ್ಧ ಕಟ್ಟಿ ನೀವು ಅಂತ ಏನೋ ಹೇಳ್ತಿದ್ರು?
ಇಲ್ಲ ಸ್ವಾಮಿ, ನಂಗೆ ಕಟ್ಟೋಕ್ಕೆ ಶಕ್ತಿ ಇಲ್ಲ ಸ್ವಾಮಿ, ಇರೋದೇ ಹೇಳ್ಬೇಕು.
ಹ್ಞೂ. ಯಾವ ಊರಿನವರಮ್ಮ ನೀವು?
ನಾವು ತೋಟಗೆರೆ ಬಸವಣ್ಣನ ದೇವಸ್ಥಾನ.
ಏನಂತ ಹೇಳಿದ್ರು ಜಮೀರು?
ಹ್ಞೂ ಅಂತ ಹೇಳ್ತಾರೆ ಅಷ್ಟೇ.
ನಿಮ್ಮ ಹೆಸರಮ್ಮ?
ನೀಲಮ್ಮ.